ಕಂತಿರೋದೆಷ್ಟು 64 ರೂಪಾಯಿ, 264 ಎಷ್ಟು ನೋಡಿ ಚೆಕ್ ಮಾಡ್ಕೊಳ್ರಿ. ನಾವು 540 ಕಟ್ಟಿದ್ವಿ, ಬೇಕಾದ್ರೆ ಬುಕ್ ಚೆಕ್ ಮಾಡ್ಕೊಳ್ರಿ. ಆದ್ರೂ ತಿರ್ಗಾ ಹೊಸ ಸಾಲ ಕೊಡುವಾಗ 64,000 ರೂಪಾಯಿ ತಿರ್ಗಾ ರೀಸ್ಟ್ರಕ್ಚರ್ ಮಾಡಿದಾರೆ. ಅಂದ್ರೆ ನಮಗೆ ವಿತೌಟ್ ಇನ್ಫಾರ್ಮೇಶನ್, ನಮ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲದಲ್ಲ 64,000 ರೂಪಾಯಿ ರೀಸ್ಟ್ರಕ್ಚರ್ ಮಾಡಿದ್ದಾರೆ.
ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅದು.
ನೋಡಿ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಅಲ್ಲಿ ನೋಡಲಿ,
ಅದಂಗ ಸುಳ್ಳು ಇಲ್ಲಿ ಅಲ್ಲಿ ಈಗ ಮನೆ ಮುಂದೆ ಬಂದು ಯಾಕೆ ಗಲಾಟೆ ಮಾಡ್ತೀರಿ ನೀವು ಮತ್ತೆ?
ಗಲಾಟೆ ಮಾಡಿರೋದಲ್ಲ ರೀ, ಲೆಕ್ಕ ಕೊಡ್ತೀನಿ ಬನ್ನಿ.
ಅಲ್ಲ ಮತ್ತೆ ನಾವು
ನಾನು ಲೆಕ್ಕ ಕೊಡ್ತೇನೆ, ಆಯ್ತಾ?
ನಂದು ತೋಟ
ಈಗ ನಂದು 1,32,000 ರೂಪಾಯಿ ನಾನು ಕಟ್ಟಿದ್ದೀನಿ ಈಗ 80 ಕಂತು.
ಹ್ಮ್ ಹ್ಮ್ ನಾನ್ ಲೆಕ್ಕ ಕೊಡ್ತೇನೆ.
ಆಯ್ತು ಕೊಡ್ರಿ.
ಸರ್ ನಮಸ್ತೆ ಸರ್.
ವಿತೌಟ್ ಇನ್ಫಾರ್ಮೇಶನ್ ರೀಸ್ಟ್ರಕ್ಚರ್ ಮಾಡಿದ್ದಾರೆ.
ಏನು ಕೊಟ್ಟಿಲ್ಲ ಅವರು.
ರೀಸ್ಟ್ರಕ್ಚರ್ಗೆ 64,000 ರೂಪಾಯಿ ಸಾಲ ಹಾಕ್ಬಿಟ್ಟಿದ್ದಾರೆ. ಹೆಂಗ್ ಹಾಕಿದ್ದವರು?
ಉಳಿತಾಯಕ್ಕೆ ಬಡ್ಡಿ ಹೆಂಗೆ ಹಾಕಿ ಕೊಡ್ತೀರಿ ಮತ್ತೆ ನೀವು?
ಉಳಿತಾಯಕ್ಕೆ ಬಡ್ಡಿ ಹಾಕುದಲ್ಲ,
ನಾನು ಎಕ್ಸೆಲ್ ಸ್ಟೇಟ್ಮೆಂಟ್ ಮಾಡ್ಕೊಂಡು ಹೋಗಿದ್ದೀನಿ ನಿಮ್ಮ ಆಫೀಸ್ಗೆ. 3 ದಿನ ಅಲ್ಲಿದ್ದು ಒಬ್ರು ಕೂಡ ನನಗೆ ಆನ್ಸರ್ ಕೊಡ್ಲಿಲ್ಲ.
ಮೂರ್ ಸಲ ಹೋಗಿದ್ದೇನೆ.
ಎಕ್ಸೆಲ್ ಸ್ಟೇಟ್ಮೆಂಟ್ ನನ್ನ ಹತ್ರ ಇದೆ, ಬೇಕಾದ್ರೆ ಕಂಪ್ಯೂಟರ್ ಇದೆ, ಚೆಕ್.
ತೋರಿಸಿ.
ಮತ್ತೆ
ಪಾಸ್ಬುಕ್ CC ಖಾತೆ ಅಂತ ನಿಮ್ದು ವೈಯಕ್ತಿಕ ಖಾತೆ ಆದ್ರೆ ನಾವು ನಿಮ್ಗೆ ಇದು ಆಗುತ್ತೆ ಬ್ಯಾಂಕ್ ಅಲ್ಲಿ.
ಇದು ಬ್ಯಾಂಕಿಂದಲ್ಲ, ಇದು ಫೈನಾನ್ಸ್ ಬ್ಯಾಂಕಿಂದಲ್ಲ.
ನೋಡಿ, ಸಂಘ ಜಂಟಿ ಖಾತೆ ಮಾಡ್ಕೊಟ್ಟಿರೋದು
ಅಲ್ಲ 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 ಸರ್, ಇದು ಇದು ಏನು ಫೈನಾನ್ಸ್ ಇಂದ ಇಲ್ಲ ನಿಮ್ಮ ಧರ್ಮಸ್ಥಳ ಇದು ಇರೋದು ಇದು ಇದು ಸಾಲ, ಇದು ಇದು ಸಾಲ ಇದು ಕೊಡ್ತಿರೋದು ನೀವು.
ಯಾವುದು? ಏನು ಬ್ಯಾಂಕಿನ ಸಾಲ?
ಮತ್ತೆ ಬ್ಯಾಂಕಿನ ಸಾಲ ಆದ್ರೆ ಯಾಕೆ ಕೊಡೋದಿಲ್ಲ ನೀವು?
ಬ್ಯಾಂಕಿನ ಸಾಲ ಅಂದ್ರೆ ಬ್ಯಾಂಕ್ ಅಲ್ಲಿ ನಾವು CC ಖಾತೆ ಅಂತ ಮಾಡಿಕೊಟ್ಟಿರೋದು, ಆಯ್ತಾ?
ಅಕೌಂಟ್ ಯಾಕೆ ಕೊಡೋದಿಲ್ಲ? ಬ್ಯಾಂಕಿನ ಸಾಲ ಆದ್ರೆ ಅಕೌಂಟ್ ಯಾಕೆ ಕೊಡಲ್ಲ? ಅಕೌಂಟ್ ಯಾಕೆ ಮಾಡ್ರೆ ಕೊಡಲ್ಲ?
ಬ್ಯಾಂಕ್ ಇಲ್ಲಿ ನಾವು CC ಖಾತೆ ಅಂತ ಮಾಡಿಕೊಟ್ಟಿರೋದು, ಅರ್ಥ ಆಯ್ತಾ?
ನೀವು ನಮ್ದು ನಾವು ಕಟ್ತೀವಿ, ಅಕೌಂಟ್ ಮಾಡಿಕೊಡ್ರಿ, ಅದು ಇದು ಸ್ಟೇಟಸ್ ಇದು ತಕೊಡ್ರಿ, ಕಟ್ತೀವಿ ಕಟ್ತೀವಿ.
ಅದೆಲ್ಲ ಲೆಕ್ಕ ಮಾಡಿಸಿ ಕೊಡ್ತು ಹೋಗ್ಸ್. ನಾವೇ ನಿಮ್ಮದೇ, ನಾವೇ ನಿಲ್ಲಿಸೋಗೇನಲ್ಲ,
ಅದು ಅದು ತಗೊಂಡ್ರೆ ಕಟ್ಟೋದಿಲ್ಲ,
ಹ್ಮ್
ನಾವೇನು
ನಾವು ಎಲ್ಲ ಕಂಡು ಕಟ್ಟೋದಿಲ್ಲ, ಆಯ್ತಾ?
ಒಂದ್ ನಿಮಿಷ ತಡೀರಿ.
ಕಟ್ಟೋದಿಲ್ಲ ಅಂತ ಅಲ್ಲ.
ಹಾ,
ಅದು ಸರ್ ಹತ್ರ ಹೇಳ್ತೇನೆ, ಮಾತಾಡಿ ಸರ್. ನಾಳೆ ನಿಮ್ ಬರ್ಲಿಕ್ಕೆ ಹೇಳಿದ್ದಾರೆ ಅಲ್ಲ ರೀ, ನಾಳೆ ನಿಮ್ ಬರ್ಲಿಕ್ಕೆ ಹೇಳಿದ್ದಾರೆ.
ನಾ ಮಾತಾಡ, ನೀವು ಬಂದ್ರೆ ನೀವು ಹೇಳ್ರಿ, ನಾವೇ ತಗೊಂಡು ನಾವು ನಾ ಬರೋದಿಲ್ಲ, ನಾ ನೀವು ಮಾಡ್ರಿ.
ನೀವು ವಿಡಿಯೋ ಗಿಡಿಯೋ ಎಲ್ಲ ಮಾಡ್ತಿರಲ್ಲ ಅಲ್ಲ, ಇವ್ರ ಕೆಲಸ ಯಾವ್ದ್ರ ಇದು?
ಅಲ್ಲ ಮತ್ತೆ ಮಾಡ್ರಿ, ವಿಡಿಯೋ ಮಾಡ್ರಿ, ಮಾಡ್ರಿ ಮಾಡ್ರಿ.
ಸುಮ್ಮನೆ ಲೆಕ್ಕ ಮಾಡ್ಕೊಂಡ್ ಆಮೇಲೆ ಲೆಕ್ಕ ಮಾಡ್ಕೊಂತ ಕಟ್ಟಿ ದೋಸ್ತ.
ಆಯ್ತು ಆಯ್ತು, ಲೆಕ್ಕ ಮಾಡ್ತೇನೆ.
ನೀವು ಬ್ಯಾಂಕ್ ನೀವು
ನಾವೇನು ತೊಂದು ನಿಂದಿಸಿಲ್ಲ.
ಆಯ್ತು ಆಯ್ತು, ಲೆಕ್ಕ ಮಾಡ್ತೇನೆ.
ತಕೊಂಡ್ಬರ್ರಿ, ನಾ ಕೊಡ್ತೀವಿ ಅಂತ ಹೇಳ್ತಾ ಇದ್ರಿ.
ನಾನು ಎಷ್ಟೊತ್ತೋ ಲೆಕ್ಕ ಕೊಟ್ಟು ಹೋಗ್ತೇನೆ ನಿಮ್ಗೆ.
ಹ್ಮ್
ನನ್ನ ಕೆಲಸ ಆದ್ರೂ ತೊಂದ್ರೆ ಇಲ್ಲ, ವೆಯ್ಟ್ ಮಾಡಿದ್ರು ತೊಂದ್ರೆ ಇಲ್ಲ, ನಾನು ಲೆಕ್ಕ ಕೊಡ್ತೇನೆ.
ಮಾಡ್ರಿ ಮಾಡ್ರಿ,
ನಾನು ಲೆಕ್ಕ ಕೊಡ್ತೇನೆ.
ಆಯ್ತು ಕೊಡ್ರಿ.
ಸರ್ ನಮಸ್ತೆ ಸರ್. ಸರ್ ಇಲ್ಲಿ ಮಂಜೂರು ಬಂದಿದ್ರು ಸರ್ ಇಲ್ಲಿ. ಅಲ್ಲ ಹಾಂ ಸರ್, 5 ನಿಮಿಷ. ಅವರು ಕೆಲ್ಸಕ್ಕೆ ಹೋಗ್ತೇನೆ, ನಂಗೆ ಟೈಮ್ ಇಲ್ಲ ಅಂತ ಹೇಳ್ತಿದ್ರು, ಹಂಗಾಗಿ ಸರ್. ಹಾಂ ಸರ್, ಹಾಂ ಸರ್, ಆಯ್ತು ಸರ್, ಒಂದೇ ನಿಮಿಷ ಸರ್.
75,000ಕ್ಕೆ
ನೀವು ಹೇಳ್ತಿರಲ್ಲ,
75,000ಕ್ಕೆ 3 ವರ್ಷಕ್ಕೆ ನಾವು ಕಂತ್ ಕಟ್ಟಿದ್ವಿ. ತಿರ್ಗಾ ಕಂತಿರೋದಷ್ಟು 64 ರೂಪಾಯಿ, 264 ಎಷ್ಟು ನೋಡಿ ಚೆಕ್ ಮಾಡ್ಕೊಳ್ರಿ. ನಾವು 540 ಕಟ್ಟಿದ್ವಿ, ಬೇಕಾದ್ರೆ ಬುಕ್ ಚೆಕ್ ಮಾಡ್ಕೊಳ್ರಿ. ಆದ್ರೂ ತಿರ್ಗಾ ಹೊಸ ಸಾಲ ಕೊಡುವಾಗ 64,000 ರೂಪಾಯಿ ತಿರ್ಗಾ ರೀಸ್ಟ್ರಕ್ಚರ್ ಮಾಡಿದಾರೆ. ಅಂದ್ರೆ ನಮಗೆ ವಿತೌಟ್ ಇನ್ಫಾರ್ಮೇಶನ್, ನಮ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲದಲ್ಲ 64,000 ರೂಪಾಯಿ
ಏನು ಗೊತ್ತಿಲ್ಲ.
ನೋಡಿ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಅಲ್ಲಿ ನೋಡಲಿ.
ರೀಸ್ಟ್ರಕ್ಚರ್ ಮಾಡೋದಲ್ಲ, ನಿಮಗೆ ಗೊತ್ತಿದ್ದೆ ಮಾಡ್ಕೊಡೋದು.
ಇಲ್ಲ, ನಮ್ಮ ಹತ್ರ ಯಾವ ಸೈನ್ ಇಲ್ಲ ನಮ್ಮ ಹತ್ರ.
ನಿಮಗೆ ಗೊತ್ತಿದ್ದೆ.
ಇಲ್ಲ, ಇಲ್ಲ, ಇಲ್ಲ.
ಮರುಪಾವತಿ ಚೀಟಿ ಕೊಡ್ತೀರಾ?
ಯಾವ ಮರುಪಾವತಿ ಚೀಟಿ ಇಲ್ಲ, ಏನಿಲ್ಲ.
ಬುಕ್ ಐತೆ.
ನೀವು ನಮ್ಗೆ ಸ್ಟೇಟ್ಮೆಂಟ್
ಬುಕ್ ಐತೆ ನಮ್ಮ ಹತ್ರ, ಕಟ್ಟಿರೋದಕ್ಕೆ ಸಾಕ್ಷಿ ಐತೆ, ಬುಕ್ ಐತೆ.
ನಮಗೆ ಯಾವ ಚೀಟಿ
ಚೀಟಿ ಇಲ್ಲ, ವಿತೌಟ್ ಇನ್ಫಾರ್ಮೇಶನ್ ರೀಸ್ಟ್ರಕ್ಚರ್ ಮಾಡಿದ್ದಾರೆ.
ಬರ್ಬೋದು ಅಷ್ಟೇ.
ವಿತೌಟ್ ಇನ್ಫಾರ್ಮೇಶನ್ ರೀಸ್ಟ್ರಕ್ಚರ್ ಮಾಡಿದ್ದಾರೆ. ರೀಸ್ಟ್ರಕ್ಚರ್ ಗೆ 64,000 ರೂಪಾಯಿ ಸಾಲ ಹಾಕ್ಬಿಟ್ಟಿದ್ದಾರೆ. ಹೆಂಗ್ ಹಾಕಿದ್ದವ್ರು?
ಹೆಂಗ್ ಹಾಕಿದ್ರೆ ಅದು ನಮ್ಗೆ ಪಾಸ್ಬುಕ್ ಅದು ಮನೆ ಇದು ಪೂರ್ತಿ ಅದಂತೆ
ನಾನು ಎಕ್ಸೆಲ್ ಸ್ಟೇಟ್ಮೆಂಟ್ ಮಾಡ್ಕೊಂಡು ಹೋಗಿದ್ದೀನಿ ನಿಮ್ಮ ಆಫೀಸ್ಗೆ. 3 ದಿನ ಅಲ್ಲಿದ್ದು ಒಬ್ರು ಕೂಡ ನನಗೆ ಆನ್ಸರ್ ಕೊಡ್ಲಿಲ್ಲ. ಎಕ್ಸೆಲ್ ಸ್ಟೇಟ್ಮೆಂಟ್ ನನ್ನ ಹತ್ರ ಇದೆ, ಬೇಕಾದ್ರೆ ಕಂಪ್ಯೂಟರ್ ಇದೆ.
ತೋರ್ಸಿ, ತೋರ್ಸಿ.
ನನ್ನ ಕಂಪ್ಯೂಟರ್ ಬೇರೆ ಕಡೆ ಕೆಟ್ಟೋಗಿದೆ.
ತೋರಿಸಿ, ಅದೊಂದು ಸ್ಟೇಟ್ಮೆಂಟ್ ಕೊಡಿ.
ನಾನು ತಗೊಂಬಂದ್ ಬೇಕಾದ್ರೆ ನಾನು ಆಫೀಸ್ ಕೊಡ್ತೀನಿ ನಿಮಗೆ.
ನನಗೆ ನಿಮ್ಮ ಎಕ್ಸೆಲ್ ಶೀಟ್ ಮಾಡಿದ್ದು ಕೊಡಿ.
ಎಕ್ಸೆಲ್ ಶೀಟ್ ಮಾಡ್ಕೊಂಡ್ ಬಂದ್ ನಾನು ಮೂರ್ ದಿನ 3 ದಿನ ಆಫೀಸಲ್ಲಿ ಕುಂತ್ರೆ ಯಾರು ಸರಿಯಾಗಿ ಇನ್ಫಾರ್ಮೇಶನ್ ಇಲ್ಲ, ಯಾರು ಹೇಳಿಲ್ಲ.
ತೋರ್ಸಿ, ನಾನು
ನಾ ಸುಮ್ಮನೆ ಅದೇ ಬಂದ್ ನಮಗೆ ಈ ವೇಸ್ಟ್.
ಅಲ್ಲ ಸರ್, ಏನ್ ಗೊತ್ತಾ, ನೀವು ಎಕ್ಸೆಲ್ ಶೀಟ್ ಮಾಡಿದ್ರಲ್ಲ, ಅದನ್ನು ತೋರಿಸಿ.
ಮಾಡಿಸಿ.
ಅದನ್ನು ತೋರಿಸಿ.
ಕೊಡ್ತೀನಿ ನಾನು ನಿಮ್ಗೆ.
ಕೊಡ್ತೀವಿ ತಡ್ರಿ ಅದು.
ಅದನ್ನು ತೋರಿಸಿ.